ನಮಸ್ಕಾರ.
ಸರ್ ನಮಸ್ಕಾರ.
ಇದು ಯಾವ ಊರಪ್ಪಿ?
ಇದು ಸರ್ ಜಾಪುರ್ ರೀ. ಹಾಂ, ನಮ್ಮ ಹೆಸರು ಸಿದ್ದಪ್ಪಗೌಡ ಅಂತ ರೀ ಸರ್.
ತಮ್ಮ ಹೆಸರಪ್ಪಿ? ಹಾಂ, ಇದು ಯಾವ ತಾಲೂಕದ ಬರ್ತದೆ?
ಇದು kalaburagi ಜಿಲ್ಲೆ ರೀ, ತಾಲೂಕು ಭೀ ಕಲಬುರ್ಗಿನೇ.
ಹಾಂ, ಇದು ಬಾಳಿ ಯಾವ್ದು ಗೊಬ್ಬರ ಕೊಟ್ಟಿದ್ದು?
ಇದು ಖೂಬಾ ಸೈಲ್ ಕಂಡಿಷನ್ ನಿಮ್ಮ ಗೊಬ್ಬರ ಕೊಟ್ಟಿದ್ದಾರೆ ಸರ್.
ಹಾಂ ರೀ.
ಕೊಟ್ಟ ಮೇಲೆ ಇಳುವರಿ ಭೀ ಸರಿಯಾಗಿ ಬಂದರಿ, ಕಡಿಮೆ ದರದಲ್ಲಿ ಬೆಳೆಸಿದ್ದಾರೆ ಸರ್.
ಹಾಂ.
4 ಡೋಸ್ ಕೊಡ್ಬೇಕು ಸರ್.
ಹಾಂ.
ಒಂದು ಎಕರೆಗೆ 4 ಬ್ಯಾಗ್ ಕೊಡ್ಬೋದು ರೀ ಸರ್.
ಹಾಂ.
ಕೊಟ್ಟರೆ ರೊಕ್ಕ ಭೀ ಕಮ್ಮಿ ಅದ ರೀ ಸರ್, ಇಳುವರಿ ಭೀ ಸರಿಯಾಗಿ ಬಂದ್ರಿ.
ಹಾಂ,
ಈ ಟೈಪ್ ಬಂದ ನೋಡ್ರಿ ಸರ್.
ಇದು ಚಲೋ ಬಂದ ಅಂತೀರಿ?
ಹಾಂ ಸರ್, ಸರಿಯಾಗಿ ಬಂದ ಸರ್.
ಹೆಂಗ್ ಚಲೋ ಬಂದ ಅಂತ ಹೇಳ್ತೀರಿ?
ನಾವು ಮೊದಲು ಬೇರೆ ಬೆಳೆಸಿದೇವೆ ರೀ ಸರ್, ಅದ್ರ ನಿಂತ ಸರಿಯಾಗಿ ಬಂದಿದ್ದಿಲ್ಲ ರೀ.
ಹಾಂ ರೀ.
ಈ ಸಲ ಇದು ನಮ್ಮ ಕಾಕೋದವರು ಎಲ್ಲ ಬಂದು ನಿಮ್ಮ ಹತ್ರ ಬಂದು ಇದು ಬಳಸ್ಯಾರಿ ಸರ್.
ಹಾಂ ರೀ.
ನೀವು ಕೊಟ್ಟ ನಂತರ ಇದು ಸರಿಯಾಗಿ ಬಂದರಿ ಸರ್. ಈ ಸಲ ಇಲ್ಲಿ ನೋಡ್ಬೋದು.
ಹಾಂ ರೀ.
ಇದು ಏರ್ಪೋರ್ಟ್ನಿಂದ 1 ಕಿಲೋಮೀಟ್ರ್ ಆಗ್ತದೆ ರೀ.
ಏರ್ಪೋರ್ಟ್ಲಿಂದ ಹಾಂ 1 ಕಿಲೋಮೀಟರ್ ಆಗ್ತದೆ ಇದು.
1 ಕಿಲೋಮೀಟ್ರ್. ಹಾಂ ರೀ, ಪಾಳ ರೋಡ್ ನೋಡೋದ ರೀ, ಇಲ್ಲಿ ಬಂದು ನೋಡ್ಬೋದು ರೀ ಸರ್.
ಹಾಂ ರೀ. ಯಾವ ರೈತ ಅದನ್ನು ನೋಡ್ಬೋದು ಅಂತೀರಿ
ಯಾವ ರೈತ ಭೀ ಇದು ಬಳಸ್ಬೇಕಂದ್ರೆ ನಮ್ಮನ್ನೇ ಸಂದೇಶ ಕೊಡ್ತೀವಿ ರೀ ಸರ್.
ರೈತರಿಗೆ.
ಹಾಂ ಸರ್, ಈ ಟೈಪ್ ಅದ, ಈ ಟೈಪ್ ಅದ ರೀ ಸರ್.
ಈಗ ಹೆಂಗ ಹಾಂ ಹಾಂ
ಫುಲ್ ಆ ಕಡೆ ಎಲ್ಲ ಈ ಟೈಪ್ ಅದ ಸರ್. ಇಷ್ಟು ಗಿಡಗಳು ಇದಾವೆ ರೀ.
ಅಷ್ಟು ಗಿಡ. ಹಾಂ,
ಹಾಂ ರೀ, ಇನ್ನೂ ಒಂದು ವರ್ಷ ಬೇಗಿಲ್ಲ ರೀ ಸರ್ ಇದು ಆಚೆ.
ಒಂದ್ ವರ್ಷನೂ ಆಗಿಲ್ಲ ಏನ್ರಿ ಇದು?
ಹಾಂ ರೀ, ಈಗ ಜುಲೈದಾಗ ಆಗ್ಬೋದು ರೀ ಸರ್.
ಹ್ಮ್ ಹ್ಮ್
ಅಂದ್ರೆ ಭೀ ಈ ಟೈಪ್ ಬಂದದ ರೀ.
ಹ್ಮ್ 4 ಟೈಪ್ ಕೊಡಿ.
4 ಟೈಮ್ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ,
4 ಟೈಮ್ ಕೊಟ್ಟಿದ್ದಾರೆ. 4 1 ಎಕರೆ 4 ಬ್ಯಾಗ್ ಕೊಟ್ಟಿದ್ದಾರೆ.
ಒಂದ್ ಎಕರ್ಕ 4 ಬ್ಯಾಗ್ ಕೊಡ್ರಿ.
4 ಬ್ಯಾಗ್. ಹಾಂ
ಹಾಂ, ಪ್ರತಿಯೊಬ್ಬ ರೈತರಿಗೆ ನೀವು ಏನ್ ಹೇಳ್ಬೇಕಂತ ಇಚ್ಛೆ ಅದ ರೀ?
ಸರ್, ಇದೇ ಬಳಸ್ಬೇಕಂತ ನಾವು ಇದು ಖೂಬಾ ಸೈಲ್ ಕಂಡಿಷನ್ ಬಳಸ್ಬೇಕಂತ ನಾವು ಹೇಳ್ತೀವಿ ಸರ್.
ಯಾವ ಗೊಬ್ಬರ ಬಳಸ್ಬೇಕಂತೀರಿ?
ನಮ್ಮ ನಿಂತು ಹೇಳ್ತೀವಿ ರೀ, ಅವರಿಗೆ ಹಣ ನಿಂತು ಭೀ ಕಡಿಮೆ ಹಣದಾಗ ಅದ ರೀ ಸರ್.
ಹಣ ಕಮ್ಮಿ ಆಗ್ತದ ಅಂತೀರಿ?
ಕಡಿಮೆ ಅದ ರೀ ಸರ್. ಬೇರೆದ್ರ ತಿಕ್ಕ ಇದು ಕಡಿಮೆ ಅದ ಸರ್. ನಾವು ನಮ್ಮ ಕಾಕ ನಾವು ಅಷ್ಟು ನಾಲೆಜ್ ನಮ್ಮ ಕಾಕದೇ ಬಳಸ್ಯಾರ ಮೊದಲು ರೀ.
ಹಾಂ,
ಇದು ಈ ಸಲ ಬಂದು ನೀವು ಕೊಟ್ಟ ಮೇಲೆ ಸರಿಯಾಗಿ ಆಗ್ಯದ ರೀ ಸರ್.
ಸರಿ ಅಂತೀರಿ. ಇದು Organic ಅದ ಅಂತೀರಿ?
Organic ಅದ ರೀ ಸರ್ ಕಂಪಲ್ಸರಿ.
ಹಾಂ.